ಪಡುಬಿದ್ರೆಯ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ತುಂಬ ಪ್ರಾಚೀನವಾದದ್ದು, ಭವ್ಯವಾದಂಥ ಇತಿಹಾಸವುಳ್ಳದ್ದು, ಭೃಗುಮುನಿ ಪ್ರತಿಷ್ಠಿತ ಅಂತ ಪ್ರಸಿದ್ಧವಾಗಿರತಕ್ಕಂಥದ್ದು. ಗಣಪತಿಯು ಕೂಡ ಅತ್ಯಂತ ಪ್ರಾಚೀನವಾಗಿರತಕ್ಕಂಥದ್ದು. ಅದು ಬೇರೆ ಕಡೆಯಿಂದ ಬಂದು ಇಲ್ಲಿ ನೆಲೆ ನಿಂತಿರತಕ್ಕಂಥ ಗಣಪತಿ. ಒಟ್ಟಿಗೆ ಒಂದು ಸಾವಿರ ವರ್ಷದ ಇತಿಹಾಸವುಳ್ಳಂತಹ ಉಲ್ಲ ಪಡುಬಿದ್ರೆ ಉಲ್ಲಾಯ ಅಂತಲೇ ಪ್ರಸಿದ್ಧವಾಗಿರ್ತಕ್ಕಂಥ ಇಲ್ಲಿ ಅನೇಕ ಬ್ರಹ್ಮಸ್ಥಾನ ಇತ್ಯಾದಿಗಳ ಮಧ್ಯದಲ್ಲಿ ನಿಂತುಕೊಂಡು ಎಲ್ಲರಿಗೂ ಕೂಡ ಅನುಗ್ರಹ ಮಾಡತಕ್ಕಂತಹ ಈ ಪಡುಬಿದ್ರೆಯ ಮಹಾದೇವ ಅಂತಲೇ ಪ್ರಸಿದ್ಧನಾಗಿರ್ತಕ್ಕಂಥ ಮಹಾಲಿಂಗೇಶ್ವರ ಗಣಪತಿ ದೇವಸ್ಥಾನದ ಈ ಬಾರಿಯ ಉತ್ಸವವು ಒಂಬತ್ತು ದಿವಸದಲ್ಲಿ ನಡೆಯತಕ್ಕಂತಹದ್ದು.
ಮನರಂಜನೆಗೋಸ್ಕರ ಚೆಂಡನ್ನು, ಚೆಂಡು ಅಂತ ಹೇಳಿದರೆ ಅದನ್ನು ಎರಡು ವಿಭಾಗ ಮಾಡಿಕೊಟ್ಟಿದ್ದಾರೆ, ಬಡಗು ಮತ್ತು ತೆಂಕು ಅಂತೇಳಿ ಎರಡು ವಿಂಗಡ ಮಾಡಿಕೊಂಡು ಅವರು ಚೆಂಡು ಹೊಡೆಯುವುದು, ಅರಸುಗಳು ಅಲ್ಲಿ ಮೇಲೆ ನಿಂತುಕೊಂಡು ಚೆಂದ ನೋಡುವುದು ಅವರದ ವಾಡಿಕೆ ಆಗಿದೆ. ಆದ ಕಾರಣ ಅದನ್ನು ಈಗ ಚೆಂಡು ಅಂತ ಹೇಳ್ತಾ. ನನ್ನ ಹೆಸರು ರತ್ನಾಕರ ಪುಣ್ಯಕ ಬಳ್ಳಾರಿ. ಪಡುಬಿದ್ರೆ ಆನಂದ ವಿಶೇಷ. ಅದು ಹಿಂದಿನಿಂದಲೂ ನಮ್ಮ ಮನೆತನದವರು ಈ ದೇವಸ್ಥಾನ ಆಡಳಿತ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ಐವತ್ತ ಎಂಟರ ನಂತರ ಈಗ ಸರ್ಕಾರಕ್ಕೆ ಸೇರಿದೆ. ಈ ಅರಸುಗಳು ಮೊದಲು ಇರುವಾಗ ಜನರ ಮನರಂಜನೆಗೋಸ್ಕರ ಚೆಂಡನ್ನು, ಚೆಂಡು ಅಂತ ಹೇಳಿದರೆ ಅದನ್ನು ಎರಡು ವಿಭಾಗ ಮಾಡಿಕೊಟ್ಟಿದ್ದಾರೆ, ಬಡಗು ಮತ್ತು ತೆಂಕು ಅಂತೇಳಿ ಎರಡು ವಿಂಗಡ ಮಾಡಿಕೊಂಡು ಅವರು ಚೆಂಡು ಹೊಡೆಯುವುದು, ಅರಸುಗಳು ಅಲ್ಲಿ ಮೇಲೆ ನಿಂತುಕೊಂಡು ಚೆಂದ ನೋಡುವುದು ಅವರದ ವಾಡಿಕೆ ಆಗಿದೆ. ಆದ ಕಾರಣ ಅದನ್ನು ಈಗ ಚೆಂಡು ಅಂತ ಹೇಳ್ತಾ ಇದ್ದಾರೆ. ಈಗ ಕೇಂದ್ರದಲ್ಲಿ ನಡೀತಾ ಉಂಟು. ಅದನ್ನು ಈಗಿನ ಜನಗಳು ಮಕ್ಕಳ ಒಟ್ಟಿಗೆ ಸೇರಿಕೊಂಡು ಚೆಂಡು ನಡೆಸುತ್ತಿದ್ದಾರೆ. ಇವತ್ತಿಗೆ ನಾ ಅದು ನಾಲ್ಕು ಗಂಟೆಯಲ್ಲಿ ಶುರು ಆಗ್ತದೆ. ಅದು ಆರು ಗಂಟೆ ಒಳಗೆ ಕೈದಾಗಲೇಬೇಕು, ಕಾನೂನುಂಟು. ಅದು ಅರಸುಗಳ ಆರ್ಡರ್ ಆಗಿಂದೆ. ಅದು ಈಗಲೂ ಸಹ ಅದೇ. ಅದು ಚೆಂಡು ತೆಗೆಯುವುದು ಅಂದರೆ ಅರಸುಗಳ ಮಂತ್ರಿಗಳಾದ ನಬ್ಸಾಲ್ ಗುತ್ತು ಮತ್ತು ಬಗ್ಗಡೆ ಗುತ್ತಿನವರು ಅದನ್ನು ನಡೆಸಬೇಕು ಅಂತೇಳಿ ಹಿಂದಿನ ವಾಡಿಕೆ ಪ್ರಕಾರ ಈಗಲೂ ನಡೀತಾ ಇದೆ.
ಈಗ ಮತ್ತೆ ತೂ ತೂಟೆದಾರದ ಬಗ್ಗೆ.
ತೂಟೆದಾರ ಅಂದರೆ ಅದು ದೇವರು ಹೊರಗೆ ಹೋದ ಮೇಲೆ ಜನರ ಮನೋರಂಜನೆ ಅಂತ ತೂಟೆದಾರ ಅಂತೇಳಿ ಅದೊಂದು ಪ್ರತಿಯೊಂದು ಕಡೆ ಸಹ ದೇವಸ್ಥಾನದಲ್ಲಿ ದೈವಸ್ಥಾನದಲ್ಲಿ ತೂಟೆದಾರರ ಕ್ರಮ ಅದು ಇಲ್ಲಿ ಸಹ ನಡೀತಾ ಉಂಟು. ಮೊದಲು ಹಿಂದೆ ದೂರ ಹೋಗ್ತಿತ್ತು, ಈಗ ಇಲ್ಲಿ ದೇವಸ್ಥಾನದ ಒಳಗೆ ಮಾಡ್ತಾ ಇದ್ದಾರೆ. ಅದು ಹಿಂದಿನ ನಡೆದ ವಾಡಿಕೆಯನ್ನು ನಡೆಸ್ತಾ ಇದ್ದಾರೆ. ತೂಟದ ದೇವರು ಒಳಗೆ ಬಂದ ಮೇಲೆ ಅರಸುಗಳು ಮತ್ತು ತಮ್ಮ ಮನೆಗೆ ಹೋಗ್ತಾರೆ. ಬಾಕಿ ದೇವಳದ ವರ್ಗದವರು ಮುಂದಿನ ಧ್ವಜಸ್ತಂಭ ಧ್ವಜ ಆವರಣ ಮಾಡ್ತಾರೆ. ಆವರಣ ಮಾಡೋದನ್ನು ಕೆಳಗಿಳಿಸ್ತಾರೆ ಕ್ರಮ. ಹಿಂದಿನ ವಾಡಿಕೆ ಪ್ರಕಾರ ಅದು ದೇವಸ್ಥಾನದ ಮೇಲೆ ಇದ್ದದ ಧ್ವಜವನ್ನು ಇಳಿಸುವಾಗ ಭಟ್ರು, ಚೆಂಡೆ, ಇವರು ಯಾರು ದುರ್ ವಾಲಕದವರು ಮಾತ್ರ ಇರಬೇಕು. ಈಗ ಪ್ರಪಂಚ ಚೇಂಜ್ ಆಗಿದೆ, ಎಲ್ಲರೂ ನಿಂತುಕೊಂಡು ನೋಡಿಕೊಂಡು ಹೋಗ್ತಾರೆ. ಅದು ಪ್ರಪಂಚಕ್ಕೆ ಸರಿಯಾಗಿ ಹೊಂದಿಕೊಂಡು ಹೋಗ್ತದೆ. ಆಮೇಲೆ ಏನು ಆಕ್ಟಿವಿಟೀಸ್ ಆವತ್ತು ಆಗ್ಲಿಕ್ಕೆ ಕೂಡುದು, ಹೀಗೆ ನಡೀತಾ ಉಂಟು. ಅದಕ್ಕೆ ನಾವು ಮಾತಾಡೋದಿಲ್ಲ.
ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ತುಂಬ ಪ್ರಾಚೀನವಾದದ್ದು, ಭವ್ಯವಾದಂಥ ಇತಿಹಾಸವುಳ್ಳದ್ದು, ಭೃಗುಮುನಿ ಪ್ರತಿಷ್ಠಿತ ಅಂತ ಪ್ರಸಿದ್ಧವಾಗಿರತಕ್ಕಂಥದ್ದು. ಗಣಪತಿಯು ಕೂಡ ಅತ್ಯಂತ ಪ್ರಾಚೀನವಾಗಿರತಕ್ಕಂಥದ್ದು. ಅದು ಬೇರೆ ಕಡೆಯಿಂದ ಬಂದು ಇಲ್ಲಿ ನೆಲೆ ನಿಂತು ನಿಂತಕ್ಕಂಥ ಗಣಪತಿ. ಒಟ್ಟಿಗೆ ಒಂದು ಸಾವಿರ ವರ್ಷದ ಇತಿಹಾಸವುಳ್ಳಂತಹ ಉಲ್ಲ ಪಡುಬಿದ್ರೆ ಉಲ್ಲಾಯ ಅಂತಲೇ ಪ್ರಸಿದ್ಧವಾಗಿರ್ತಕ್ಕಂಥ ಇಲ್ಲಿ ಅನೇಕ ಬ್ರಹ್ಮಸ್ಥಾನ ಇತ್ಯಾದಿಗಳ ಮಧ್ಯದಲ್ಲಿ ನಿಂತುಕೊಂಡು ಎಲ್ಲರಿಗೂ ಕೂಡ ಅನುಗ್ರಹ ಮಾಡತಕ್ಕಂತಹ ಈ ಪಡುಬಿದ್ರೆಯ ಮಹಾದೇವ ಅಂತಲೇ ಪ್ರಸಿದ್ಧನಾಗಿರ್ತಕ್ಕಂಥ ಮಹಾಲಿಂಗೇಶ್ವರ ಗಣಪತಿ ದೇವಸ್ಥಾನದ ಈ ಬಾರಿಯ ಉತ್ಸವವು ಒಂಬತ್ತು ದಿವಸದಲ್ಲಿ ನಡೆಯತಕ್ಕಂತಹದ್ದು. ಮೊದಲ ಮೊದಲನೇ ದಿವಸ ಧ್ವಜಾರೋಹಣ, ಮಕರ ಮೀನ ಸಂಕ್ರಮಣಕ್ಕಿಂತ ಹಿಂದಿನ ದಿವಸ ಅಂಕುರಾರ್ಪಣೆ, ಮೀನ ಸಂಕ್ರಮಣ ದಿವಸ ಧ್ವಜಾರೋಹಣ. ಅದರಿಂದಾಗಿ ಒಂಬತ್ತನೇ ದಿವಸದಲ್ಲಿ ನಿತ್ಯವೂ ಕೂಡ ಬಲಿ, ಬೇರೆ ಬೇರೆ ರೀತಿಯಾಗಿರತಕ್ಕಂತಹ ಬಲಿಗಳು, ಪಲ್ಲಕ್ಕಿ ಸೇವೆ, ಹಾಗೆ ಚೆಂಡೆ ವಸತ್ತು ಇತ್ಯಾದಿಗಳು ಹಾಕಿಕೊಂಡು ಕೆರೆ ದೀಪಾದಿಗಳು ಹಾಕಿಕೊಂಡು ಇಪ್ಪತ್ತೊಂದನೇ ತಾರೀಕು ಒಂಬತ್ತನೇ ದಿವಸ ದೇವರಿಗೆ ವಿಶೇಷವಾಗಿರತಕ್ಕಂತಹ ಉತ್ಸವ, ರಥೋತ್ಸವ ಆಗ್ತದೆ. ಅದು ಮಧ್ಯಾಹ್ನದ ಅಭಿಜಿನ್ ಮುಹೂರ್ತದಲ್ಲಿ ದೇವರನ್ನು ದೇವ ರಥದಲ್ಲಿ ಪೂಜಿಸಿ ಅಲ್ಲಿ ರಥಾರೋಹಣ ಮಾಡಿಕೊಂಡಾದ ಮೇಲೆ ಸಾಯಂಕಾಲ ತನಕ ಭಕ್ತರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರ ರಥದಲ್ಲಿ ಕೂತುಕೊಂಡಿರತಕ್ಕಂತಹ ದೇವನು ಸಾಯಂಕಾಲ ರಾತ್ರಿ ತನಕವೂ ಕೂಡ ಅವನು ಇದ್ದುಕೊಂಡು ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಅನುಗ್ರಹ ಮಾಡ್ತಾ ಇರ್ತಾನೆ. ಸಾಧಾರಣ ರಾತ್ರಿ ಕಾಲದಲ್ಲಿ ಬೆಳಿಗ್ಗೆ ಹೋದಂಥವನು ಹನ್ನೆರಡು ಗಂಟೆಗಳ ಕಾಲ ರಥದಲ್ಲೇ ಕೂತ್ಕೊಂಡು ಹನ್ನೆರಡು ಗಂಟೆಗೆ ಹೊತ್ತಿಗೆ ಅವನ ರಥದಿಂದ ಇಡೀ ಎಲ್ಲರೂ ಭಕ್ತ ಬಂದ ಭಕ್ತರಿಗೆ ಅನುಗ್ರಹ ಮಾಡಿ ಆದಮೇಲೆ ಅವನೂ ಕೂಡ ಒಂದು ಸವಾರಿ ಒಂದು ದೇವರು ದೇವರ ಪ್ರದಕ್ಷಿಣೆ ಬಂದು ಈ ಗರ್ಭ ಗರ್ಭಗುಡಿಗೆ, ಈ ದೇವಾಲಯಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಆ ಬೀದಿಯಲ್ಲಿ ರಾಜನಾಗಿ ಮೆರೆದು ಬಂದು ಆಮೇಲೆ ಎಲ್ಲರಿಗೂ ದರ್ಶನವನ್ನು ಕೊಡ್ತಕ್ಕಂಥವನಾಗ್ತಾನೆ. ಆಮೇಲೆ ವಿಶೇಷವಾಗಿರ್ತಕ್ಕಂಥ ಭಕ್ತರಿಗೆ ದರ್ಶನ ಕೊಡೋದಕ್ಕೋಸ್ಕರ ಪಚ್ಚಡಿ ಹಾಗೆ ಸುಡುಮದ್ದುಗಳ ಎಲ್ಲ ವೈಭವಗಳಾದ ಮೇಲೆ ಆ ಕೊನೆಯ ದಿವಸ ಇವತ್ತಿನ ದಿವಸ ಚೆಂಡು ಚೆಂಡು ಅಂದರೆ ಅದು ಪೊಳಲಿಯಲ್ಲಿ ನಾಡ್ತಕ್ಕಂತಹದ್ದು ಒಂದು ತಿಂಗಳ ಚೆಂಡಾದರೆ ಇಲ್ಲಿ ಒಂದು ದಿವಸದಲ್ಲಿ ಆಗತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಚರ್ಮದಿಂದ ನಿರ್ಮಿತವಾದಂತಹ ಚೆಂಡನ್ನು ಆ ಚಂಡಮುಂಡರ ಸಂಹಾರಕ್ಕೋಸ್ಕರ ದೇವಿ ಆ ಚಂಡಮುಂಡರ ತಲೆಯನ್ನು ಹೇಗೆ ಚೆಂಡಾಡಿದಳು. ಹಾಗೆ ರೀತಿಯಾಗಿ ಈ ಚೆಂಡನ್ನು ಕೂಡ ಅದರ ಪ್ರತೀಕವಾಗಿದ್ದುಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಚೆಂಡನ್ನು ಊರಿನ ಭಕ್ತರೆಲ್ಲ ಸೇರಿಕೊಂಡು ಅದನ್ನು ಕಾಲಲ್ಲಿ ತೊಳೆ, ಕೈಯಲ್ಲಿ ಮುಟ್ಲಿಕ್ಕಿಲ್ಲ, ಕಾಲಲ್ಲಿ ತೊಳೆದು ಅದನ್ನು ಆ ಚೆಂಡಾಡ್ತಕ್ಕಂಥದ್ದು ಅಂತಹ ವಿಶೇಷವಾಗಿರತಕ್ಕಂಥ ಚೆಂಡಿನ ಉತ್ಸವ. ಹಾಗೆ ಇವತ್ತು ಸಾಯಂಕಾಲ ಹೊತ್ತಿಗೆ ಗೋಧೂಳಿ ಲಗ್ನದಲ್ಲಿ ದೇವರು ಅವಭೃತ ಸ್ನಾನ ಮಾಡಿಕೊಂಡು ಆಮೇಲೆ ಪುನಃ ವಿಮಾನ ರಥದಲ್ಲಿ ಸುತ್ತು ಬರ್ಕೊಂಡು ಆಮೇಲೆ ವಿಶೇಷವಾಗಿ ಅಗ್ನಿ ತಾಡನ ಅಂತ, ಅಗ್ನಿಭೇದನ ಅಂತ, ಆ ಸೂಟೆದಾರ ಅಂತ ಕರೀತಾರೆ, ಅದನ್ನೆಲ್ಲ ಮಾಡಿಕೊಂಡು ಸುಡು ಮತ್ತು ಸುಡ್ಕೊಂಡು ಆಮೇಲೆ ದೇವರು ಧ್ವಜ ಅವರೋಹಣ, ನಾಳೆ ವಿಶೇಷ ಸಂಪ್ರೋಕ್ಷಣೆ, ಈ ರೀತಿಯಾಗಿ ಒಂಬತ್ತು ದಿವಸದ ಉತ್ಸವ ಈ ನಮ್ಮ ಪಡುಬಿದ್ರೆ ಉಲ್ಲಯನಿಗೆ ಆಗ್ತದೆ. ಅದನ್ನು ಈ ಸಲ ವಿಜೃಂಭಣೆಯಿಂದ ದೇವರು ಮಾಡಿಸಿಕೊಂಡಿರ್ತಾನೆ. ಇನ್ನು ಮುಂದಿನ ದಿವಸದಲ್ಲಿ ದೇವರದ್ದು ಸಮಗ್ರ ಜೀರ್ಣೋದ್ಧಾರ ಆಗಬೇಕು ಅಂತ ಎಲ್ಲ ಭಕ್ತರದ್ದು ಹಾಗೆ ದೇವರ ಪ್ರೇರಣೆಯಿಂದ ಎಷ್ಟೋ ದಿವಸದಿಂದ ಆದ ವಿಘ್ನದಿಂದ ನಿಂತಿರ್ತಕ್ಕಂಥ ಈಗ ವಿಘ್ನ ಪರಿಹಾರಕನಾಗಿರ್ತಕ್ಕಂಥ ಗಣಪತಿ ತನ್ನ ಸೊಂಡಿಲನ್ನೆತ್ತು ಅನುಗ್ರಹ ಮಾಡ್ತಾ ಇದ್ದಾನೆ. ಅಂತಹ ನಾಳಿನ ಮೂವತ್ತನೇ ತಾರೀಕಿನಿಂದ ಆರಂಭಿಸಿಕೊಂಡು ಮೂವತ್ತ್ಮೂರನೇ ತಾರೀಕು ತನಕ ವಿಶೇಷವಾಗಿರ್ತಕ್ಕಂತಹ ಬಾಲಾಲಯದಲ್ಲಿ ಪ್ರತಿಷ್ಠಾ ಪ್ರಕ್ರಿಯೆಗಳಾಗ್ತಾ ಇದೆ. ಅಲ್ಲಿ ಮೂವತ್ತನೇ ತಾರೀಕಿಗೆ ವಿಜಯ ಗಣಪತಿ ಯಾಗ, ಮತ್ತು ಮೂವತ್ತೊಂದನೇ ತಾರೀಕಿಗೆ ಶಕ್ತಿ ಶಿವ ಶಕ್ತಿ ಪಂಚಾಕ್ಷರಿ ಮಂತ್ರ ಹೋಮ, ಒಂದನೇ ತಾರೀಕಿಗೆ ಗಣಪತಿ ಮೂಲ ಮಂತ್ರ ಹೋಮ, ಹಾಗೆ ಎರಡನೇ ತಾರೀಕಿಗೆ ಮೃತ್ಯುಂಜಯ ಹೋಮ, ಸಾಯಂಕಾಲದಲ್ಲಿ ಬಾಲಾಲಯದಲ್ಲಿ ವಾಸ್ತು ರಾಕ್ಷೋಘ್ನ ಪ್ರತಿಷ್ ರಾಕ್ಷೋಘ್ನ ಹೋಮಾದಿಗಳು ಹಾಕ್ಕೊಂಡು ಅಲ್ಲಿ ಕೂಪಶಾಂತಿಗಳೆಲ್ಲ ವಿಶೇಷವಾಗಿ ಬಾಲ ಕೂಪಶಾಂತಿಗಳೆಲ್ಲ ಮಾಡಿಕೊಂಡಾದ ಮೇಲೆ ಒಂಬತ್ತು ಇಪ್ಪತ್ತನ ಮುಹೂರ್ತಕ್ಕೆ ಮೂರನೇ ತಾರೀಕು ದಿವಸ ದೇವ ದೇವರು ಬಾಲಾಲಯದಲ್ಲಿ ಇದ್ದುಕೊಂಡೇ, ಅಂದರೆ ದೇವರ ಮೂರ್ತಿಯನ್ನು, ಆ ಬಿಂಬವನ್ನು, ಆ ಲಿಂಗವನ್ನು ಚಲನೆ ಮಾಡದೆ ಅಲ್ಲೇ ಇದ್ದುಕೊಂಡು ಅಲ್ಲಿ ಅದಕ್ಕೆ ಪಂಜರವನ್ನು ನಿರ್ಮಾಣ ಮಾಡಿಕೊಂಡು.